ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಭಾರ್ಗವಿ ಎಲ್ ಎಲ್ ಬಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಶ್ರೀಮಂತು ಸಂಧ್ಯೆಗೆ ಒಂದು ಲೋಟ ಟೀ ತರಕ್ಕೆ ಅಂತ ಹೇಳಿರ್ತಾಳೆ. ಆಗ ಟೀ ತಗೊಂಡು ಬರ್ತಾಳೆ. ಆಗ ಫುಲ್ ಅವಳನ್ನೇ ಮೇಲಿಂದ ಕೆಳಗಡೆವರೆಗೂ ನೋಡ್ತಾ ಇರ್ತಾಳೆ. ಏನು ನೋಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಅದು ದೆವ್ವಗಳಿಗೆ ಕಾಲ್ಗಳು ಉಲ್ಟಾ ಇರ್ತವೆ, ಹಾಗಾಗಿ ನಿನಗೆ ಸೀದಾ ಇದೆಯಲ್ಲ, ಹಾಗಾಗಿ ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಥವಾ ಹಲೋ, ಆ ಥರ ಏನಿಲ್ಲ, ನಾವು ಮನುಷ್ಯನೇ ಗೊತ್ತಾಯ್ತಾ, ಆದರೂ ನಿನ್ನ ಕಂಡ್ರೆ ನನಗೆ ಸ್ವಲ್ಪ ಭಯ ಆಗುತ್ತಮ್ಮ ಅಂತ ಹೇಳ್ತಿರ್ತಾರೆ. ತಗೊಂಬಂದಿದ್ದೀನಿ, ಸುಮ್ಮನೆ ತಗೊಳ್ರಿ ಟೀನಾ ಅಂತ ಹೇಳ್ತಾರೆ. ಸರಿ ಆಯಿತು ಬಿಡಿ, ಇಷ್ಟೊಂದು ಯಾಕೆ ಹಿಂಗೆ ಮಾತಾಡ್ತಿದ್ಯಲ್ಲ ಅಂತ ಕೇಳ್ತಾನೆ. ಆದರೆ ಅರ್ಜುನ್ ನೋಡಿದರೆ ತುಂಬ ಸಾಫ್ಟು ಅಂತ ಹೇಳಿದ, ಇವಳೇನು ಇಷ್ಟೊಂದು ರಫಾಗಿ ಮಾತಾಡ್ತಿದ್ದಾಳಲ್ಲ, ಸರಿ ಇರಲಿ ಬಿಡು, ಏನೋ ಪಾಪ ತಲೆಗೆ ಏಟಾಗಿರ್ಬೋದು ಅಂತ ಹೇಳ್ಬಿಟ್ಟು ಹ್ಞೂ ಸರಿ ಕೊಡು ಅಂತ ಹೇಳ್ತಾರೆ. ಏ ಇದೇನಿದು ಹಿಂಗೆ ಮಾಡ್ಕೊಂಬಂದಿಯಾ ಟೀನಾ ಅಂತ ಹೇಳ್ತಾರೆ. ಇದೇನು ಇಷ್ಟು ಕೆಟ್ಟದಾಗಿದೆ, ಹಲೋ ನಾನು ಮಾಡಿರೋದು ಕಾಫಿ, ಅದು ಟೀ ಹೇಗಾಗುತ್ತೆ ಅಂತ ಹೇಳ್ತಾರೆ. ನಾನು ಹೇಳಿದ್ದು ನಿನಗೆ ಟೀ ತರಕ್ಕೆ, ನೀನು ಯಾಕೆ ಕಾಫಿ ತೊಗೊಬಂದಿದ್ಯಾ, ನನಗೆ ಮಾಡೋಕ್ಕೆ ಬರೋದೇ ಇದು, ಸೊ ಹಂಗಾಗಿ ತೊಗೊಬಂದೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅರ್ಜುನ್ ಬರ್ತಾರೆ. ಓ ಇವರು ಅರ್ಜುನ್ ಅಲ್ವಾ, ಜೆ ಪಿ ಪಾಟೀಲ್ಗೆ ವಿರುದ್ಧವಾಗಿದ್ದಾರೆ ಅಲ್ವಾ ಅಂತ ಹಾಗೆ ಸಂಧ್ಯಾ ನೆನ್ಸ್ಕೊತಾ ಇರ್ತಾಳೆ. ಹೌದು ಏನು ಮಾವ ಇದು ಅಂತ ಹೇಳ್ತಾರೆ. ನಾನು ಟೀ ಥರ ಕೇಳಿದೆ ಅಮ್ಮಯ್ಯ, ನೋಡಿದರೆ ಕಾಫಿ ತಗೊಂಬಂದಿದ್ದಾಳೆ ಅಂತ ಹೇಳ್ತಾರೆ. ಅದು ಅಣ್ಣ ನನಗೆ ಸ್ವಲ್ಪ ತಲೆನೋವಿದೆ ಅಣ್ಣ ಆಯಿತಾ, ಹಾಗಾಗಿ ನಾನು ಕಾಫಿನೇ ಮಾಡಿಬಿಟ್ಟೆ ಮರ್ತ್ಬಿಟ್ಟು, ಇವರು ನನ್ನನ್ನು ದೆವ್ವ ಅಂತ ಎಲ್ಲ ಬೈತಾ ಇದ್ದಾರೆ ಅಂತ ಹೇಳ್ತಾರೆ. ಮಾವ ಇದೇನಿದು ಹಿಂಗೆ ಹುಡುಗಾಟ ನಿಮ್ಮದು, ಈ ಥರ ಆಡ್ತಿದ್ದೀರಲ್ಲ ಸಂಧ್ಯಾ ಮೇಲೆ ಅಂತ ಹೇಳ್ತಾರೆ. ಅದು ಆಗಲ್ಲ ಅಳಿಮಯ್ಯ ಅಂತ ಹೇಳ್ತಾರೆ. ಸರಿ ನಮ್ಮ ಸಂಧ್ಯಾ, ನಿಂಗೆ ನಿನಗೆ ಎಲ್ಲಿದ್ದೆ ನೀನು ಇಷ್ಟು ದಿವಸ ಅಂತ ಹೇಳ್ತಾರೆ. ನಾನು ಆಸ್ಪತ್ರೆಯಲ್ಲಿ ಕೋಮಾದಲ್ಲಿದ್ದೆ ಅಂತ ಹೇಳ್ತಾರೆ. ಹೌದಾ, ನೀನು ಹಾಗಾದ್ರೆ ಪ್ರಜ್ಞೆ ಬಂದಮೇಲೆ ನನಗೆ ಇಲ್ಲ ಭಾರ್ಗವಿಗೆ ಕಾಲ್ ಮಾಡಬೇಕಿತ್ತು, ಯಾಕೆ ಮಾಡಲಿಲ್ಲ ನೀನು ಕಾಲು ಅಂತ ಹೇಳ್ತಾರೆ. ಅದು ಅಣ್ಣ ನಾನು ಎಲ್ಲೋ ಒಬ್ಬ ಯಾತ್ರೆಗಳಿಗೆ ಸಿಕ್ಕಿದೆ ಅಂತ ಹೇಳಿದ್ನಲ್ಲ ಅವರು, ಹಾಗಾಗಿ ನಾನು ಹಾಸ್ಪಿಟಲ್ಗೆ ಸೇರಿಸಿದ್ದು, ನನಗೆ ಅಷ್ಟು ನೆನಪಾಗಲಿಲ್ಲ ಅಂತ ಹೇಳ್ತಾರೆ. ಹೌದಾ, ಹಾಗಾದ್ರೆ ನಮ್ಮ ಅಪ್ಪನೇ ಜೆ ಪಿ ಸರೇ ನಿಂಗೆ ಹೇಗೆ ನೆನಪಾದರು, ನನಗೆ ಗೊತ್ತಾಗಲಿಲ್ಲ ಅಣ್ಣ, ಟಿ ವಿಯಲ್ಲಿ ಬರ್ತಿತ್ತಲ್ಲ ನ್ಯೂಸ್ ಅದು ನೋಡಿದೆ ಅಂತ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾನೆ ಇರ್ತಾನೆ. ಇನ್ನೊಂದು ಕಡೆ ಭಾರ್ಗವಿಗೆ ಪ್ರತಾಪ್ ಜೊತೆ ಮಾತಾಡ್ತಾ ಇರ್ತಾನೆ. ಮೇಡಮ್ ಎಲ್ಲರೂ ಸೇರಿಕೊಂಡು ನಿಮ್ಮನ್ನು ಸಿಕ್ಕಾಕ್ಸ್ಬೇಕು ಅಂತ ನೋಡ್ತಾ ಇದ್ದಾರೆ ಮೇಡಮ್ ಅಂತ ಹೇಳ್ತಾರೆ. ಹೌದು ಮೇಡಮ್, ಈ ಇಲ್ದರಂಥ ಸಂಧ್ಯಾ ಹೇಗೆ ಬಂದರು, ನಾನು ಎಲ್ಲ ಸಂಧ್ಯಾ ಡೀಟೇಲ್ಸ್ನ ನೋಡಿದೆ, ಎಲ್ಲದೂ ಕೂಡ ಸಂಧ್ಯಾ ಪರವಾಗೇ ಇದೆ, ಅವಳು ಡೆಡ್ ಡೆಡ್ ಬಾಡಿಗೆ ಕರೆಕ್ಟಾಗಿ ಸೂಚನೆ ನೀಡ್ತಾ ಇದ್ದಾರೆ, ಇದರಲ್ಲಿ ಏನೋ ಮಸ್ಲತ್ ನಡೀತಾ ಇದೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅವ್ನು ಯಾರೋ ಒಬ್ಬ ಕಳ್ತನ ಮಾಡಾನೆ ಅಂತ ಅವಳನ್ನ ಕರ್ಕೊಂಬಂದಿರ್ತಾನೆ. ಅವನು ಹಾಗೆ ಕೂಗಾಡ್ತಾ ಇರ್ತಾನೆ, ಏನ್ರಿ ನೀವು ಏನು ಅನ್ಕೊಂಡ್ಬಿಟ್ಟಿದ್ದೀರಾ, ನನ್ನನ್ನು ಯಾಕಾರ ಅರೆಸ್ಟ್ ಮಾಡಿದ್ದೀರಾ ನೀವು, ಹಾಗೆ ಹೀಗೆ ಅಂತ ಕೂಗಾಡ್ತಿರ್ತಾನೆ. ಹೇ ಯಾವುದೋ ಕೇಸ್ ಇರಬೇಕು ಅಂತ ಸುಮ್ಮನೆ ಇರ್ತಾರೆ. ಹೌದು ಮೇಡಮ್, ನಾನು ನೀವು ಆಚೆ ಬರಲೇಬೇಕು, ನೀವು ಆಚೆ ಬಂದರೆ ಆ ಸಂಧ್ಯಾ ಬಗ್ಗೆ ನೋಡ್ಬೋದು ಅಂತ ಹೇಳ್ತಾರೆ. ಭಾರ್ಗವಿನೂ ಕೂಡ ಹೌದು, ಆದಷ್ಟು ಬೇಗ ನಾನು ಇಲ್ಲಿಂದ ಹೊರಗಡೆ ಬರಬೇಕು, ಬಂದರೆ ಮಾತ್ರ ಆ ಸಂಧ್ಯಾ ಯಾರು ಅಂತ ಸೂಕ್ಷ್ಮವಾಗಿ ನೋಡ್ಬೋದು ಅಂತ ಹೇಳ್ತಿರ್ತಾರೆ. ಆಗ ಪ್ರತಾಪ್ ಬಂದು, ಹೇ ಯಾರೋ ನೀನು, ಯಾಕೆ ಹೀಗಾಡ್ತಿದ್ಯೋ ಅಂತ ಹೇಳ್ತಾರೆ. ಕೆಳಗಡೆ ಒಂದು ಫೈಲಲ್ಲಿ ಸಂಧ್ಯಾ ಫೋಟೋ ಬಿದ್ದೋಗುತ್ತೆ. ಆ ಸಂಧ್ಯಾ ಫೋಟೋನ ಅವನು ನೋಡ್ತಾನೆ, ಏನಿದು ಸಂಧ್ಯಾ ಫೋಟೋ ಇಲ್ಲಿದೆಯಲ್ಲ ಅಂತ ಅವನಿಗೂ ಕೂಡ ಸ್ವಲ್ಪ ಶಾಕ್ ಆಗುತ್ತೆ. ಏನು ಮಾತಾಡಲ್ಲ, ಹಾಗೆ ಅದೇ ಫೋಟೋನ ನೋಡ್ತಾ ಹಾಗೆ ಅವನು ಕೂಡ ಮೇಲಕ್ಕೆ ಎತ್ಕೊಂಡು ನೋಡ್ತಾ ಇರ್ತಾನೆ. ಫೋಟೋನ ನೋಡೋಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾನೆ. ಆಗ ಪ್ರತಾಪ್ ಕೇಳ್ತಾನೆ, ಯಾರೋ ಇವಳು ಗೊತ್ತೇನೋ, ನೀನು ನೋಡಿದ್ಯೇನೋ ಎಲ್ಲಾದರೂ? ಹೇ ಇಲ್ಲಪ್ಪ, ನಾನು ಎಲ್ಲೂ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಹೇ ಫೋಟೋ ಚೆನ್ನಾಯ್ತಲ್ಲ ಅದಕ್ಕೆ ನೋಡ್ತಿದ್ದೀನಿ ಸರ್, ಅಷ್ಟೇ, ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾರೆ. ಆಗ ಭಾರ್ಗವಿಗೆ ಎಲ್ರಿಗೂ ಕೂಡ ಸ್ವಲ್ಪ ಡೌಟ್ ಬರುತ್ತೆ. ನೀನು ಹೇಳಮ್ಮ ಸಂಧ್ಯಾ, ನೀನು ಎಲ್ಲಿದ್ದೆ ಅಂತ ಕೇಳ್ತಿರ್ತಾಳೆ. ಆಗ ನನಗೆ ನನಗೆ ನೆನಪತ್ತಿದ್ರೆ ತುಂಬ ತಲೆನೋವು ಬರ್ತಿದೆ ಅಣ್ಣ, ನನಗೆ ಏನೂ ನೆನೆಸ್ಕೊಳ್ಳೋಕ್ಕೆ ಆಗ್ತಿಲ್ಲ, ಎಲ್ಲ ಮರ್ತೋಗ್ತಿದೆ. ಹೌದಾ, ಹಾಗಿದ್ರೆ ಏನೇನು ನಡೀತು ಘಟನೆ ಎಲ್ಲನೂ ನೀನು ಮರ್ತುಬಿಟ್ಟಿದ್ಯಾ? ಇಲ್ಲ ಅಣ್ಣ, ಆದರೂ ನಾನು ನೆನ್ಸ್ಕೊಳ್ಳೋಕ್ಕೆ ಅಂತ ಟ್ರೈ ಮಾಡಿದೆ, ಎಲ್ಲ ಕೂಡ ಮರ್ತೋಗುತ್ತೆ ಅಣ್ಣ. ನಂಗೆ ನೆನಪಾಗ್ತಿದೆ ಅಂದರೆ ಸ್ವಲ್ಪ ತುಂಬ ತಲೆನೋವು ಬರುತ್ತೆ ಅದ್ರ ಬಗ್ಗೆ, ಅದಕ್ಕೋಸ್ಕರ ನಾನು ನೆನ್ಸ್ಕೊಳ್ಳೋಕೆ ಹೋಗಲ್ಲ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಕರೆಕ್ಟಾಗಿ ಬೃಂದ ಕೂಡ ಬರ್ತಾಳೆ. ಬೃಂದಾಗೆ ಸ್ವಲ್ಪ ಶಾಕ್ ಆಗುತ್ತೆ, ಏನಪ್ಪ ಇದು ಕ್ವಶನ್ ಮೇಲೆ ಕ್ವಶನ್ ಕೇಳ್ತಿದ್ದೀನಲ್ಲ ಅರ್ಜುನು, ಏನಾದರೂ ಇವಳಿಂದ ಬಾಯಿ ಬಿಡಿಸ್ಬೋದೇನೋ ಅಂತ ಅನ್ಕೋತಿರ್ತಾಳೆ. ಅಂತ ಆವಾಗ ಕೂಗ್ತಾಳೆ, ಹೇ ಸಂಧ್ಯಾ ಇಲ್ಲೇನು ಮಾಡ್ತಾ ಇದೀಯಾ ನೀನು, ಬಾ ಅಲ್ಲಿ ಜೆ ಪಿ ಸರ್ ಕರಿತಾ ಇದ್ದಾರೆ ನಿನ್ನ ಅಂತ ಹೇಳ್ಬಿಡ್ತಾರೆ. ಹೌದಾ ಅಕ್ಕ, ಸರಿ ಆಯಿತು ಅಂತ ಹೇಳ್ತಾಳೆ. ಆಗ ಹಾಗೆ ಸ್ಮೈಲ್ ಮಾಡಿಬಿಟ್ಟು ಹಾಗೆ ನಿಧಾನವಾಗಿ ಉಪಾಯ ಮಾಡಿ ಆ ಸಂಧ್ಯಾನ ಅಲ್ಲಿಂದ ಡೂಪ್ಲಿಕೇಟ್ ಸಂಧ್ಯಾನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆಗ ಅವು ಮಾವ ಶ್ರೀಮನ್ಗೆ ಡೌಟ್ ಬರುತ್ತೆ, ಅಯ್ಯೋ ಇಲ್ಲಿ ಏನೋ ಮಿಸ್ ಹೊಡಿತಿದೆ ಅಳಿಮಯ್ಯ, ನೀನು ಹೇಳಿರೋ ಸಂಧ್ಯೆಗೂ ಇವಳು ನಡ್ಕೋತಿರೋ ಸಂಧ್ಯೆಗೂ ತುಂಬ ವೇರಿಯೇಷನ್ ಇದೆ, ಇವಳನ್ನ ತುಂಬ ಸೂಕ್ಷ್ಮವಾಗಿ ಗುರುತಿಸ್ಬೇಕು ಮಾವ, ಇದರಲ್ಲಿ ಏನೋ ಸಮಥಿಂಗ್ ಬೇರೆ ಏನೋ ಇದೆ. ನಮ್ಮ ಸಂಧ್ಯಾ ಕಾಫಿ ಎಲ್ಲ ಅಡುಗೆನೂ ಕೂಡ ಸೂಪರಾಗಿ ಮಾಡ್ತಿದ್ಲು, ಹಿಡಿಯೋಣ ಕಂಡಿಡಿಯೋಣ, ಈ ಶ್ರೀಮಾನ್ ಯಾವಾಗಲೂ ಕೂಡ ನಿನ್ನ ಜೊತೆಗಿರ್ತಾಳಪ್ಪ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಆ ಪ್ರತಾಪ್ ಕೇಳ್ತಿರ್ತಾರೆ, ಹೇಳೋ ನಿಜ ಹೇಳು, ಈ ಫೋಟೋ ನೋಡಿದ್ಯಾ, ಫೋಟೋದಲ್ಲಿರೋ ಹುಡುಗಿನ? ಹೇ ಇಲ್ಲ ಸರ್ ಅಂತ ಹೇಳ್ತಾರೆ. ತಗೊಳ್ರಿ ಅಲ್ಲಿಡ್ರಿ ಆ ಕಡೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಜೆ ಪಿ ಮನೆಯಲ್ಲಿ ಎಲ್ಲರೂ ಕೂಡ ನಿಂತಿರ್ತಾರೆ. ವಿಕ್ಕಿ, ಬೃಂದ, ಆ ಅತ್ತೆ ಮಾವ ಎಲ್ಲರೂ ಕೂಡ ಒಂದೇ ಕಡೆ ಸೇರಿರ್ತಾರೆ. ಹೌದಮ್ಮ ಬೃಂದ ಅಂತ ಹೇಳ್ತಿರ್ತಾರೆ. ಬೃಂದ ಹೇಳ್ತಾಳೆ, ನಾನು ನಿನ್ಗೆ ಮಾಡಿಕೊಟ್ಟಂಗೆ ವಿಕ್ಕಿ ಮತ್ತು ಋತುನ ಒಂದು ಮಾಡಿದ್ದೀನಿ, ಖುಷಿ ಆಯಿತಾ ನಿನಗೆ ಅಂತ ಹೇಳ್ತಾರೆ. ಹ್ಞೂ ಅದಕ್ಕೆ ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ತಿರ್ತಾರೆ. ಆಗ ಸೀತಾರಾದೇವಿಯವರು ಕೂಡ, ಹೌದಮ್ಮ ಈ ಕ್ರೆಡಿಟೆಲ್ಲ ನಿನಗೆ ಸೇರಬೇಕು, ನೀನು ಮಾಡಿದ ಉಪಕಾರನ ನಾವು ಯಾವತ್ತೂ ಕೂಡ ಮರೆಯಲ್ಲ, ನೀನು ಮಾಡಿದೊಂದು ಕೇಸಿಂದ ನನ್ನ ಮಗ ಸೊಸೆ ನಾನು ಎಲ್ಲ ಕೂಡ ಬಚಾವಾದ್ವಿ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ರಿತು ನಮ್ಮನೆಗೆ ಸೊಸೆಯಾಗಿ ಬರ್ತಿರೋದು ನಂಗನೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ತಾಳೆ. ವಿಕಿನೂ ಕೂಡ ಹೌದು ನಂಗೊಂದು ದೊಡ್ಡ ತಲೆನೋವಾಗಿ ಹೋಗಿತ್ತು ಅಂತ ಹೇಳ್ತಾರೆ. ಆಗ ಸೀತಾರಾದೇವಿ ಉತ್ತರನ ಕೇಳ್ತಿರ್ತಾರೆ, ನಮ್ಮ ಸೊಸೆನ ನಮ್ಮ ಮನೆಗೆ ಕಳಿಸ್ಕೊಡಿ ಅಂತ ಕೇಳ್ತಿರ್ತಾರೆ. ನನಗೆ ನಿಮ್ಮ ಮನೆಗೆ ಕಳಿಸ್ಕೊಡೋಕ್ಕೆ ನನಗೆ ತುಂಬಾ ಭಯ ಆಗ್ತಿದೆ. ಒಂದು ಕಡೆ ಒಂದು ಸಲ ನೋಡಿದರೆ ವಿಕ್ಕಿ ಕೊಲೆ ಮಾಡಿದ್ದಾನೆ ಅಂತ ಹೇಳಿದರು, ಇನ್ನೊಂದು ಸಲ ನೋಡಿದರೆ ಸಿತಾರ ನೀವು ಕೊಲೆ ಮಾಡಿದ್ದೀರಾ ಅಂತ ಹೇಳಿದರು. ಈ ಮಧ್ಯೆ ತುಂಬ ಗೊಂದಲಗಳಿವೆ, ಹೇಗೆ ಕಳಿಸೋದು ಅಂತ ಗೊತ್ತಾಗ್ತಿಲ್ಲ, ನನಗೆ ತುಂಬ ಭಯ ಆಗ್ತಿದೆ ಅಂತ ಹೇಳ್ತಾರೆ. ಅಯ್ಯೋ ದೇವರೇ, ಇದನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಬೃಂದ ಇದ್ದಾಳೆ. ಆ ಭಾರ್ಗವಿ ಆಚೆ ಬರ್ದಂಗೆ ಕೇಸಸ್ನ ಬೃಂದ ನೋಡ್ಕೋತಾಳೆ. ನೀವ್ಯಾಕೆ ಇಷ್ಟೊಂದು ಹಿಂಸೆ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ವಿಕ್ಕಿ, ಅಯ್ಯೋ ದೇವ್ರೆ, ನಾನೇ ಏನೋ ಕೊಲೆ ಮಾಡಿದ್ದೀನಿ ಅಂತ ಹೇಳ್ತಿದ್ದೀರಲ್ಲ ನೀವು, ಸರಿಯಾಯ್ತು ಅಂತ ಹೇಳ್ತಾರೆ. ಆಗ ಸಿತಾರ, ಹೀಗೆಲ್ಲ ಮಾತಾಡಬಾರ್ದು ನಿಮ್ಮ ಅತ್ತೆ ಮಾವನ ಜೊತೆ, ಏನೋ ಎಣ್ಣೆತ್ತವ್ರು ಕೂಗು ಆಗ ಮಾತಾಡ್ತಾರೆ, ಇರಲಿ ಬಿಡು, ನಾವು ಅದೇ ರೀತಿ ತಾನೇ ಮಾತಾಡೋದು, ಅಷ್ಟಕ್ಕೆಲ್ಲ ಈಗ ಮಾತಾಡ್ಬಿಡ್ತೀಯಾ ಅಂತ ಹೇಳ್ತಾರೆ. ನೀವೇನು ಹೆದರ್ಕೋಬೇಡಿ ಉತ್ತರ ಅವರೇ, ಆಯಿತಾ, ನಿಮ್ಮ ಮಗಳನ್ನ ನಾವು ತುಂಬ ಚೆನ್ನಾಗಿ ನೋಡ್ಕೋತೀವಿ, ಇದನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಜೆ ಪಿ ಸರ್ ಇದ್ದಾರೆ, ನಮ್ಮ ಮನೆಯವರಿದ್ದಾರೆ, ಆಯಿತಾ ಅಂತ ಹೇಳ್ತಾರೆ. ನಾವು ಮಕ್ಕಳ ಮುಂದಿನ ಭವಿಷ್ಯನ ನೋಡಬೇಕು ಅಂತ ಹೇಳ್ತಾರೆ. ಆ ಭಾರ್ಗವಿ ಪರವಾಗಿ ನೀವು ಮಾತಾಡ್ತಾ ಇದ್ದೀರಲ್ಲ, ಅದು ಭಾರ್ಗವಿ ತಪ್ಪು ಮಾಡಿಲ್ಲ, ಆ ಸಂಧ್ಯಾ ಬೇಕು ಅಂತಲೇ ಇಲ್ಲಿ ಸಲಿದಲ್ಲ ಹೇಳಿ ಪಾಪ ಭಾರ್ಗವಿನ ಸಿಕ್ಕಾಕ್ಸಂಗ್ ಮಾಡಿದ್ಲು, ಜೈಲಿಗೆ ಹೋಗಂಗೆ ಮಾಡಿಲ್ಲಲ್ಲ, ಸೊ ಹಾಗಾಗಿ ಬೇಜಾರಾಗ್ತಿದೆ ಅಷ್ಟೇ ಹೇಳ್ತಾರೆ. ನೀವೇನು ಬೇಜಾರಾಗಬೇಡಿ, ಅದನ್ನೆಲ್ಲ ಜೆ ಪಿ ಸರು ನೋಡ್ಕೋತಾರೆ ನಮ್ಮನೆಯವರು, ಆಯಿತಾ, ನೀವು ಆರಾಮಾಗಿ ಮಕ್ಕಳ ಭವಿಷ್ಯನ ನೋಡಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ವಂದನಾ, ಜೆ ಪಿ, ವಿಕ್ಕಿ, ರಿತು ಎಲ್ಲ ಕೂಡ ಮಾತಾಡ್ತಾರೆ. ವಾ, ಏನು ಪ್ಲ್ಯಾನ್ ಮಾಡಿದ್ರಿ ಮಾವ ನೀವು, ನನ್ನ ಪ್ಲ್ಯಾನ್ ಅಲ್ಲ ಇದು, ಇದೆಲ್ಲ ಕ್ರೆಡಿಟು ಬೃಂದ ಅಂತ ಹೇಳ್ತಿರ್ತಾರೆ. ಆಗ ವಿಕ್ಕಿ, ಯಾರೇ ಆದರೂ ಸೂಪರ್ ಪ್ಲ್ಯಾನ್ ಮಾಡಿದ್ರಿ, ಇಲ್ದಿರುವಂತಹ ಬೃಂದ ಸಂಧ್ಯಾನ ಕರ್ಕೊಬಂದು ನಿಜವಾಗ್ಲೂ ಈ ಕೇಸ್ನೇ ಒಂದು ಪಾರ್ ಮಾಡಿದ್ರಿ, ಏನೋ ದೋಸೆ ಮಗ್ಚಕ್ತ ಥರ ಇದೆ, ನಿಜವಾಗ್ಲೂ ಆಶ್ಚರ್ಯ ಆಗ್ತಿದೆ, ಈ ಕೇಸು ನಿಜವಾಗ್ಲೂ ಇದೆಯೋ ಇಲ್ವೋ, ಆ ಸಂಧ್ಯಾನ ಬಂದ್ಬಿಟ್ಲೇನೋ ಅಂತ ಅನ್ಕೊಂಡಿದ್ದೆ ಅಂತಾರೆ. ನಿಜವಾಗ್ಲೂ ಬೃಂದ ಹ್ಯಾಂಡ್ಸ್ ಅಪ್. ಇಲ್ಲ ಇಲ್ಲ ಮಾವ, ನಿಮಗೆ ಸೇರಬೇಕು ಅಂತ ಬೃಂದ ಹೇಳ್ತಿರ್ತಾರೆ. ಇಲ್ಲಮ್ಮ ಬೃಂದ, ನಿಮ್ಮಿಂದನೇ ಸಾಧ್ಯ ಅಂತ ಹೇಳ್ತಾರೆ. ಇಲ್ಲ ಮಾವ, ನೀವು ಆ ಕೋರ್ಟಲ್ಲಿ ವಾದ ಮಾಡಿದ್ರಿಂದನೇ ಈ ಕೇಸ್ ಗೆಲ್ಲಕ್ಕೆ ಸಾಧ್ಯ ಆಯಿತು, ನಾನು ಒಂದು ಚಿಕ್ಕ ಸಹಾಯ ಮಾಡಿದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಸರಿ ಸರಿ ಆಯಿತು ಬಿಡಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಶಾಕುಂತಲ ಬರ್ತಾರೆ. ಛೀ, ಒಬ್ಬ ನಿರಪರಾಧಿನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸು, ನೀವೆಲ್ಲ ಇಲ್ಲಿ ಕೇಕ್ ಹಾಕೊಂಡು ನಗಾಡ್ತಿರ್ತೀರಾ ಅಂತ ಹೇಳ್ತಾರೆ. ಇದೆಲ್ಲ ನಿಮಗೆ ತಕ್ಕ ಶಾಸ್ತ್ರಿ ಹಾಗೇ ಆಗುತ್ತೆ, ನೀವೆಲ್ಲ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾರೆ. ಆಗ ವಿಕ್ಕಿ, ಸುಮ್ಮನಿರಿ ಅಜ್ಜಿ, ಇಲ್ಲಿ ಸಲದಲ್ಲ ಅಪವಾದನೆ ನನ್ನ ಮೇಲೆ ಹಾಕಿ ನನ್ನ ಜೈಲಿಗೆ ಕೂರಂಗೆ ಮಾಡಿದ್ದು ಅಂತ ಹೇಳ್ತಾರೆ. ಇಲ್ಲಿ ಯಾರು ಅಪರಾಧಿ ಯಾರು ನಿರಪರಾಧಿ ಅನ್ನೋದು ಇಷ್ಟರಲ್ಲೇ ಗೊತ್ತಾಗುತ್ತೆ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಬೃಂದ, ಹೋ ಏನಜ್ಜಿ ನೀವೇನು ಭಾರ್ಗವಿನ ಬಿಡಿಸ್ಕೊಂಡು ಬಂದ್ಬಿಡ್ತೀರಾ, ಭಾರ್ಗವಿ ಪರವಾಗಿ ಮಾತಾಡ್ತಿದ್ದೀರಾ, ಎತ್ತು ಮಗ ಇಲ್ಲೇ ಇದ್ರು ಕೂಡ ನೀವು ಭಾರ್ಗವಿ ಪ ಭಾರ್ಗವಿ ಪರವಾಗಿ ಮಾತಾಡ್ತಾ ಇದ್ದೀರಲ್ಲ, ಇದು ಯಾವ ನ್ಯಾಯ, ಏನು ನೀವೇ ಹೋಗಿ ಲಾಯರ್ ಮುಖಾಂತರ ನೀವೇ ಬಿಡಿಸ್ಬಿಡ್ತೀರಾ ಅಂತ ಹೇಳ್ತಾರೆ. ಏನೋ ನೀವೇ ಬಿಡ್ಸಂಗೆ ಕಾಣ್ತಿದೆ, ಬೇಲ್ ಕೊಡ್ತೀರಂಗೆ ಕಾಣಿಸ್ತಿದೆ ಅಂತ ಹೇಳ್ತಾರೆ. ಹಾಂ ಹೌದು, ನಾನೇ ಹೋಗ್ತೀನಿ, ಏನಿವಾಗ ಏನಮ್ಮ ನೀನು ಭಾರ್ಗವಿಗೆ ನೀನು ಬೇಲ್ ಕೊಡಿಸ್ತೀಯಾ? ಹ್ಞೂ ಕಣೋ ಕೊಡಿಸ್ತೀನಿ, ನಾನು ಮತ್ತೆ ಹೋಗ್ತೀನಿ. ಹಾಂ ಏನು ಮತ್ತೆ ಹೋಗ್ತೀಯಾ, ಲಾಯರ್ ಓದಿದ್ರೆ ಸಾಲದಲ್ಲ, ಅಲ್ಲಿ ಹೋಗಿ ಕೆಲಸ ಮಾಡಿರಬೇಕು, ಅವಾಗ ಮಾತ್ರ ಸಾಧ್ಯ ಅಲ್ಲಿ ಹೋಗೋಕ್ಕೆ. ಹಲೋ, ಇಷ್ಟು ದಿನ ಮಾತು ಕೊಟ್ಟಿದ್ದೀನಿ ತಾನೆ, ಆ ಮಾತು ಮುರಿದೇ ನಾನು ಹೋಗ್ತೀನಿ, ಒಬ್ಬ ಅಪರಾಧಿಗೆ ನಾನು ಶಿಕ್ಷೆ ಆಗೋದಕ್ಕೆ ಬಿಡಲ್ಲ, ಆಯಿತಾ, ಹಾಗಾಗಿ ನಾನು ಮತ್ತೆ ಕೋರ್ಟಿಗೆ ಹೋಗೇ ಹೋಗ್ತೀನಿ. ಹೋ ಹೌದಾ, ಕೋರ್ಟಿಗೆ ಹೋಗ್ತೀಯಮ್ಮ ಅಂತ ಹೇಳ್ತಾರೆ. ಭಾರ್ಗವಿ ನಿಜವಾಗ್ಲೂ ಬೇಲ್ ಕೊಡಿಸ್ತೀಯಾ? ಹೌದು ಕಣೋ, ನಿಜವಾಗ್ಲೂ ಬೇಲ್ ಕೊಟ್ಟೇ ಕೊಡಿಸ್ತೀನಿ. ಹೌದಾ, ನೀನು ಕೊಟ್ಟಿರೋ ಮಾತನ್ನ ಮರ್ತ್ಬಿಟ್ಯಾ ನಿನ್ನ ಮಗುಂಗೆ? ಹಾಂ, ನನ್ನ ಮಾತಾ ಇಷ್ಟು ದಿನ ನಾನು ಬೆಲೆ ಕೊಟ್ಟು ಗೌರವ ಕೊಟ್ಟು ನಾನು ಮನೇಲಿದ್ದೀನಿ, ಹಾಗಾಗಿ ನಾನು ಹೋಗೇ ಹೋಗ್ತೀನಿ, ಬೇಲ್ ಕೊಡಿಸೇ ಕೊಡಿಸ್ತೀನಿ. ಹೌದಾ, ಹಾಗಾದರೆ ನಿನ್ನ ಗಂಡಂಗೂ ಕೊಟ್ಟಿರುವಂತಹ ಬೇಲ್ನ ನೀನು ಮುರಿದು ಹೋಗ್ತೀಯಾ ಅಂತ ಹೇಳ್ತಾರೆ. ಹೌದು.
ಯಾರಿಗೇ ಆದರೂ ಶಿಕ್ಷೆ ಆಗುತ್ತೆ ಅಂತ ಇದ್ದರೆ ನಾನಲ್ಲಿ ಇದ್ದೇ ಇರ್ತೀನಿ. ಈ ಶಕುಂತಲ, ಹೌದಾ, ನಿನ್ನ ಗಂಡಂಗೂ ಕೊಟ್ಟಿರೋ ಮಾತು ನಿಜವಾಗ್ಲೂ ಮರಿತೀಯಮ್ಮ ಅಂತ ಹೇಳ್ತಾರೆ. ಆಗ ಶಕುಂತಲಾದೇವಿ ಸ್ವಲ್ಪ ವೀಕ್ ಆಗ್ತಾರೆ. ಅವ್ನ ಗಂಡಂಗೆ ಏನೋ ಭಾಷೆ ಕೊಟ್ಟಿರ್ಬೋದು. ಹಾಂ ಹೌದು ಮಾವ, ನೀವು ಹೇಳ್ತಿದ್ರಿ ನಮ್ಮ ಮಾವಂಗೆ ಏನೋ ಮಾತು ಕೊಟ್ಟಿದ್ದಾರೆ ಅತ್ತೆ ಅಂತ, ಅದನ್ನು ಮೀರಿ ಅವ್ರು ಹೇಗೆ ಹೋಗ್ತಾರೆ ಅಲ್ಲ ಮಾಮ, ಹೋಗಲಿ ಬಿಡಿ ಮಾವ, ಅದು ಹೇಗೆ ಹೋಗ್ತಾರೆ ಹೋಗಲಿ, ಆ ಭಾರ್ಗವಿನ ಹೇಗೆ ಕರ್ಕೊಬರ್ತಾರೆ ನೋಡೋಣ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಒಂದರ ಮಾವ ಆತಾಗಿ ಬೇಲ್ ಕೊಡಿಸ್ಬಿಡಿ ಭಾರ್ಗವಿಗೆ. ನಾನು ಯಾಕೆ ಕೊಡಿಸ್ಲಿ, ಅವ್ರ ತಂದೆನೇ ಲಾಯರ್ ಇದ್ದಾರಲ್ಲ ಅವರೇ ಕೊಡಿಸ್ತಾರೆ. ಅವನು ಕೂಡ ಇದೇ ಕೇಸಸ್ಸಲ್ಲಿ ಒಂದ್ಸಲ ಸಿಕ್ಕಾಕೊಂಡಿದ್ದ, ಅವನು ಹೀಗೆ ಸಿಕ್ಕಾಕಿ ಅವನ ಹೊರಗಡೆ ಕಳಿಸಿದ್ದೆ ಅಂತ ಹೇಳಿ ಜೋರಾಗಿ ಕೇಕೆ ಹಾಕೊಂಡು ನಗಡ್ತಿರ್ತಾರೆ. ದೇವರೊಬ್ಬ ಇದ್ದೇ ಇರ್ತಾನೆ, ನ್ಯಾಯಕ್ಕೆ ಬೆಲೆ ಕೊಟ್ಟೇ ಕೊಡ್ತಾನೆ, ನೀವೆಲ್ಲರೂ ಕೂಡ ನೋಡ್ತಾ ಇರಿ, ನೀವೆಲ್ಲರೂ ಕೂಡ ಅನುಭವಿಸ್ತೀರಾ ಅಂತ ಹೇಳ್ತಾರೆ. ಹೇ ಹೋಗಮ್ಮ, ಅಷ್ಟೊತ್ತವರೆಗೂ ನಾವು ನೋಡ್ಕೋತೀವಿ ಅದನ್ನೆಲ್ಲ ಅಂತ ಹೇಳ್ತಾರೆ ಜೆ ಪಿ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you.